ಸೊ ಒಂದು ಗುಂಪಲ್ಲಿ ವಾಸಿಸುವ ಜೀವಿಗಳಲ್ಲಿ ಸಹ ಒಂದು ಹೆಣ್ಣು ಅಂಡಾಣು ಅದಕ್ಕೆ ತಯಾರಾಗಿ ಅದರ ಅಂಡಾಣು ಬಿಡುಗಡೆ ಆಗುತ್ತೆ ಎನ್ನುವಾಗ ಹಲವಾರು ಸಿಗ್ನಲ್ಗಳನ್ನು, ಸಂಕೇತಗಳನ್ನು ಅದು ಕೊಡುತ್ತೆ. ಈ XX ಮತ್ತು XY ಯಾವುದು ಮಗುವಿನ ಲಿಂಗ ಯಾವುದು ಅಂತ ನಿರ್ಧಾರ ಮಾಡೋದು ಸಂಪೂರ್ಣವಾಗಿ ಮಗುವಿನ ತಂದೆ. ತಾಯಿಯ ಅಂಡಾಣುವಿನಲ್ಲಿ XXೇ ಉಳ್ಕೊಂಡ್ಬಿಟ್ಟಿರುತ್ತೆ. ಆವಾಗ ಅಕಸ್ಮಾತ್ ತಂದೆಯ ವೀರ್ಯಕಣ ಎಕ್ಸ್ ಆಗಿದ್ದು ತಾಯಿಯದು XX ಇದ್ದರೆ XXX, ಮಗುವಿನಲ್ಲಿ 3 XXX ಇರುವಂತಹ ಸೆಕ್ಸ್ ಕ್ರೋಮೋಸೋಮ್ ಉಂಟಾಗುತ್ತೆ. ಕೇವಲ XX ಅಥವಾ XY ಎರಡೇ ಅಲ್ಲದೇ ಇರುವಂತಹ ಸೆಕ್ಸ್ ಕ್ರೋಮೋಸೋಮ್ ಇರುವಂತಹ ಜೀವಿಗಳು ಹುಟ್ಟುವ ಸಾಧ್ಯತೆ 1 ಲಕ್ಷಕ್ಕೆ 1. ಹಾಯ್, ನಾನು ಡಾಕ್ಟರ್ ಅನುಪಮ. ಕಳೆದ ಎಪಿಸೋಡಲ್ಲಿ ನಾವು ನೋಡಿದ್ವಿ ಗಂಡು ಹೆಣ್ಣು ಯಾಕೆ ಆಯಿತು, XX XY ಅದೇನು ಎತ್ತ ಅದನ್ನು ನೋಡಿದ್ವಿ. ಅದನ್ನು ಮುಂದುವರಿಸ್ತಾ ಇನ್ನೊಂದು ವಿಚಾರನ ಏನು ಹೇಳ್ಬೋದು ಅಂತಂದರೆ, ಕೆಲವು ಸಲ ಅಂಡಾಣುವಿನಲ್ಲಿ ಬರೀ ಎಕ್ಸ್ ಅಷ್ಟೇ ಇರೋದೇ ಇಲ್ಲ. ಅದೊಂದು ಮಿಯೋಸಿಸ್ ಅನ್ನುವ ಒಂದು ಕೋಶ ವಿಭಜನೆಯಲ್ಲಿ ಸೆಕ್ಸ್ ಕ್ರೋಮೋಸೋಮ್ ಇದ್ದಿದ್ದು XX ಇದ್ದಿದ್ದು ಕೇವಲ ಒಂದು ಎಕ್ಸು ಅಂಡಾಣುವಿನಲ್ಲಿ ಇರುತ್ತೆ. ಅದೇ ರೀತಿ ತಂದೆಯಲ್ಲಿ XY ಇದ್ದಿದ್ದು ಕೆಲವು ವೀರ್ಯಕಣಗಳಲ್ಲಿ ಎಕ್ಸ್, ಕೆಲವು ವೀರ್ಯಕಣಗಳಲ್ಲಿ ವೈ ಇರುತ್ತೆ. ಆದರೆ ಕೆಲವು ಸಲ ಹಾಗಿರಲ್ಲ. ತಾಯಿಯ ಅಂಡಾಣುವಿನಲ್ಲಿ XXೇ ಉಳ್ಕೊಂಡ್ಬಿಟ್ಟಿರುತ್ತೆ. ಆವಾಗ ಅಕಸ್ಮಾತ್ ತಂದೆಯ ವೀರ್ಯಕಣ ಎಕ್ಸ್ ಆಗಿದ್ದು ತಾಯಿಯದು XX ಇದ್ದರೆ XXX, ಮಗುವಿನಲ್ಲಿ ಮೂರು XXX ಇರುವಂತಹ ಸೆಕ್ಸ್ ಕ್ರೋಮೋಸೋಮ್ ಉಂಟಾಗುತ್ತೆ. ಅಥವಾ ತಂದೆಯ ವೀರ್ಯಕಣ ವೈ ಆಗಿದ್ದು ತಾಯಿಯದು XX ಆಗಿದ್ದರೆ ಆವಾಗ XXY ಅನ್ನೋದು ಉತ್ಪತ್ತಿಯಾಗುತ್ತೆ. ಅಥವಾ ಇದೇ ರೀತಿ ಬೇರೆ ಬೇರೆ ಅಬರೇಷನ್ಸ್ ಅಂತ ನಾವೇನು ಹೇಳ್ತೀವೋ, ಅಥವಾ ಅಬರೇಷನ್ ಅನ್ನೋದಕ್ಕಿಂತಲೂ ಸಾಧ್ಯತೆಗಳು, ಬೇರೆ ಬೇರೆ ಸಾಧ್ಯತೆಗಳು ಕೂಡ ಆಗಿರ್ಬೋದು. ತಂದೆಯಲ್ಲಿ ಮಿಯೋಸಿಸ್ ಕೋಶ ವಿಭಜನೆ ಆಗುವಾಗ ಸರಿಯಾಗದೆ ಅದು ವೈ ವೈ ಉಳ್ಕೊಂಡು ಅದನ್ನು ತಾಯಿಯ ಎಕ್ಸ್ ಜೊತೆ ಸೇರಿ XYY ಆಗಿರ್ಬೋದು. ಸೊ ಇಂತಹ ಕೇವಲ XX ಅಥವಾ XY ಎರಡೇ ಅಲ್ಲದೇ ಇರುವಂತಹ ಸೆಕ್ಸ್ ಕ್ರೋಮೋಸೋಮ್ ಇರುವಂತಹ ಜೀವಿಗಳು ಹುಟ್ಟುವ ಸಾಧ್ಯತೆ 1 ಲಕ್ಷಕ್ಕೆ 1. ಇದನ್ನು ನಾವು ಹರ್ಮಾಫ್ರೊಡೈಟ್ಸ್ ಅಂತ ಕರಿತೀವಿ. ಆವಾಗ ಏನಾಗುತ್ತೆ, ಈಗ ಉದಾಹರಣೆಗೆ XXY, ಅದು ಬರೀ XY ಅನ್ನಕ್ಕೆ ಗಂಡು ಜೀವ ಅಂತಲೂ ಹೇಳೋಕ್ಕಾಗಲ್ಲ, ಅಥವಾ XX ಇರೋದ್ರಿಂದ ಹೆಣ್ಣು ಜೀವ ಅಂತಲೂ ಹೇಳೋಕ್ಕಾಗಲ್ಲ. ಈ XXY ಇರುವಂತಹ ಆ ಹುಟ್ಟಿರುವಂತಹ ಮಗುವಿಗೇನಾಗುತ್ತೆ, ದೊಡ್ಡ ಆಗ್ತಾ ಹೋದಂಗೆ ಅಥವಾ ಹುಟ್ಟುವಾಗಲೇ ಕೆಲವು ಸಲ ಗೊತ್ತಾಗುತ್ತೆ. ಅದರ ಗುಹ್ಯ ಭಾಗ ಅಂತ ನಾವೇನು ಹೇಳ್ತೀವಲ್ಲ, ಜನನೇಂದ್ರಿಯ ಭಾಗ ಏನಿದೆಯಲ್ಲ ಅದು ಗಂಡಿಂದ ಅಥವಾ ಹೆಣ್ಣಿಂದ ಅಂತ ಗುರುತಿಸೋಕ್ಕೆ ಆಗದೇ ಇರುವ ರೀತಿ ಕೆಲವು ಸಲ ಇರುತ್ತೆ. ಅಥವಾ ಬೆಳೀತಾ ಬೆಳೀತಾ ಹೋದಂಗೆ ಕೆಲವು ಸಲ ಗೊತ್ತಾಗೋ ಹಾಗೆ ಕೆಲವರಿಗೆ ಒಳಗಡೆ ರುಡಿಮೆಂಟರಿ ಆಗಿರುವಂತಹ ಗರ್ಭಕೋಶ ಇರುತ್ತೆ, ಆದರೆ ಅಂಡಾಶಯ ಇರದೇ ಇಲ್ಲ. ಅಥವಾ ಕೆಳಗಡೆ ಗರ್ಭಕೋಶ ಇದ್ದರೂ ಸಹ ಗಡ್ಡ ಮೀಸೆ ಬರುವಂತಹ ಒಂದು ಇದು ಪ್ರಾಯಕ್ಕೆ ಬಂದವಾಗ ಆಗ್ಬೋದು. ಅಥವಾ ಸ್ತನಭಾಗ ಡೆವಲಪ್ ಆಗಿಬಿಡುತ್ತೆ, ಆದರೆ ಕೆಳಗಡೆ ಗರ್ಭಕೋಶ ಇರದೇ ಇಲ್ಲ. ಈ ರೀತಿಯಾಗಿ ನಾವು ಸಮಾಜ ರೂಪಿಸಿರುವ ಅಥವಾ ಪ್ರಕೃತಿ ಮಾಡಿರುವ XX ಮತ್ತು XY ಅನ್ನುವ ನಿರ್ದಿಷ್ಟ ಚೌಕಟ್ಟಲ್ಲದೆ ಆ ಚೌಕಟ್ಟಿನ ಹೊರಗಡೆ ಇರುವಂತಹ ಕೆಲವು ಜೀವಗಳೂ ಸಹ ಸಹಜವಾಗಿಯೇ ನಾರ್ಮಲ್ ಆಗಿಯೇ ತಯಾರಾಗೋದನ್ನು ನಾವು ನೋಡ್ಬೋದು. ಅದನ್ನು ಹರ್ಮಾಫ್ರೊಡೈಟಿಸಮ್ ಅಂತ ಕರೀತಾರೆ. ಮತ್ತು ಈ ರೀತಿಯಾಗಿ ಹುಟ್ಟುವ ಸಾಧ್ಯತೆ 10 ಲಕ್ಷಕ್ಕೆ ಒಂದಿರುತ್ತೆ. ಇದು ಸಹ ಒಂದು ಸಹಜವಾಗಿರುವಂತಹ ನಾರ್ಮಲ್ ಆಗಿರುವಂತಹ ಪ್ರಕೃತಿಯ ಸೃಷ್ಟಿಯೇ ಹೊರತು ಇದರಲ್ಲಿ ಯಾವ ಅಬ್ನಾರ್ಮಾಲಿಟಿನೂ ಇಲ್ಲ. ನಾವಿವಾಗ ಯಾರನ್ನು ಟ್ರಾನ್ಸ್ಜೆಂಡರ್ಸ್ ಅಂತ ಕರಿತೀವೋ, LGBTQA1 ಮತ್ತು ಇನ್ನು ಮುಂದೆ ಬೆಳೀತಾ ಇದೆ ಅದು, ಅದನ್ನು ಏನಂತ ಕರಿತೀವೋ ಅಂದರೆ ಭಿನ್ನ ಲಿಂಗತ್ವ ಹೊಂದಿರೋರಿದ್ದಾರಲ್ಲ, ಅವರಲ್ಲಿ ಕೆಲವರು ಅವರ ಕ್ರೋಮೋಸೋಮುಗಳಿಂದಲೂ ಸಹ ಅವರ ಲಿಂಗವೂ ಸಹ ಭಿನ್ನವಾಗಿದೆ. ಮತ್ತು ಪ್ರಕೃತಿಯು ಕೇವಲ ಎಕ್ಸ್ ಮತ್ತು ವೈ ಎರಡನ್ನೇ ಸೃಷ್ಟಿ ಮಾಡಿಲ್ಲ, ಗಂಡು ಮತ್ತು ಹೆಣ್ಣು ಎರಡನ್ನೇ ಸೃಷ್ಟಿ ಮಾಡಿಲ್ಲ. ಗಂಡು ಮತ್ತು ಹೆಣ್ಣು ಅನ್ನುವ ಎರಡು ತುದಿಯಲ್ಲಿರುವ ಸ್ಪೆಕ್ಟ್ರಮ್ಮಿನ ನಡುಭಾಗದಲ್ಲಿ ಮತ್ತು ಅದರ ಆಚೆ ಇನ್ನೂ ವಿಭಿನ್ನ ಲಿಂಗತ್ವಗಳನ್ನು ತುಂಬ ಸಹಜವಾಗಿ ಮತ್ತು ನೈಸರ್ಗಿಕವಾಗಿ ಸೃಷ್ಟಿ ಮಾಡಿದೆ ಅಂತ ಹೇಳಲಿಕ್ಕೆ ಇದು ಒಂದನ್ನು ಹೇಳಬೇಕಾಯಿತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.